bengaluru ಇನಲ್ಲಿ ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆ.
మగువా మగువా నీ సహనానికి సరిహద్దులు కలవా.
ವಿವಿಪುರಂ ವಾಸವಿ ವಿದ್ಯಾನಿಕೇತನದಲ್ಲಿ ಸಂಭ್ರಮ ಸಡಗರ.
ಇದು ಗಂಗಾ ಯಮುನಾ ಕಾವೇರಿ ಕೃಷ್ಣೆ ಹರಿದ ಪವಿತ್ರ ಮಣ್ಣು. ಇದು ಪಶ್ಚಿಮ ಪೂರ್ವ ದಕ್ಷಿಣೋತ್ತರ ಮಣ್ಣಲ್ಲಿ ಕೊಡುತ್ತಿವೆ ಒಂದು ಮಣ್ಣಲ್ಲಿ.
ಅಖಿಲ ಕರ್ನಾಟಕ ಆರ್ಯವೈಶ್ಯ ಮಹಿಳಾ ಮಹಾಸಭಾದಿಂದ ಆಯೋಜನೆ.
ದಾಸಯ್ಯ ಬಂದ ಕಣೆ, ಛಲದಿ ಕಂಬದಿ ಬಂದು ಅಸುರನ ಸೀಳಿದ ದಾಸಯ್ಯ ಬಂದ ಕಣೆ.
ಸಮಾಜದ ಸಾಧಕರಿಗೆ ಸನ್ಮಾನ.
ಇವರು bengaluru ಯೂನಿವರ್ಸಿಟಿಯಿಂದ ಗೋಲ್ಡ್ ಮೆಡಲ್ ಅನ್ನು ಪಡೆದಿದ್ದಾರೆ.
ಸಮಾಜದ ಮುಖ್ಯ ವಾಹಿನಿಗೆ ಬರುವಂತೆ ಕರೆ.
ಮೇಡಮ್, ಇಲ್ಲಿ ಸ್ಪೆಲ್ಲಿಂಗ್ ತಪ್ಪು. ಕೆಲವರು ವೈಶ್ಯ ಅಂತ ಬರೆಸ್ತಾರೆ, VASHI ಅಂತ ಬರೆಸ್ತಾರೆ, ಕೆಲವರು karnataka ವೈಶ್ಯ ಅಂತ ಬರ್ಸಿದ್ದಾರೆ, ಕೆಲವರು ಕೋಮಟಿ ಅಂತ ಬರ್ಸಿದ್ದಾರೆ, ಕೆಲವರು ಈ ಥರ ಎಲ್ಲ ಬರ್ಸಿದ್ದಾರೆ. ಕೆಲವು ನಾರ್ತ್ karnataka ದಲ್ಲೆಲ್ಲ ತುಂಬ ಸಮಸ್ಯೆ ಇತ್ತು. ಸೊ ಎಲ್ಲರಿಗೂ ಒಂದು ಮನವಿ ಏನಂದ್ರೆ ಕರೆಕ್ಟ್ ಸ್ಪೆಲ್ಲಿಂಗು ಎಸ್.
ಕಾರ್ಯಕ್ರಮದಲ್ಲಿ ಕುಣಿದು ಕುಪ್ಪಳಿಸಿದ arya vaishya ಸಮುದಾಯ. ಕಾರ್ಯಕ್ರಮಕ್ಕೆ ವಿಶೇಷ ಮೆರುಗನ್ನ ತಂದುಕೊಟ್ರು.
వెలుగులు పూస్తావు వెళ్ళేదారంతా.
ಇದು ಭಾರತ ದೇಶದ ಕವನ, ನಮ್ಮ ಭಾರತ ದೇಶದ ಕವನ. ಇಲ್ಲಿ ಮಂದಿರ ಮಸ್ಜಿದ್ ಮಾತನಾಡುವ, ಸ್ವರ್ಗವು ಕೇಳುವ ತೆರದಿ. ಇದು ಸಂಪದ್ಭರಿತ ನಾಡು ನಮ್ಮದು, ಎಲ್ಲದರಲ್ಲೂ ಜಗದಿ, ಎಲ್ಲದರಲ್ಲೂ ಜಗದಿ. ಇದು ಪ್ರೀತಿ ಪ್ರೇಮ ಸೌಹಾರ್ದತೆ ನೀಡು ಅನುಪಮ ಸುಂದರ ತಾಣ, ಇದು ಭಾರತ ದೇಶ.
ದೋಷರಹಿತ ನರ ವೇಷವ ಧರಿಸಿದ, ದೋಷರಹಿತ ನರ ವೇಷವ ಧರಿಸಿದ ದಾಸಯ್ಯ ಬಂದ ಕಣೆ. ಕೇಶವ ಮಾಧವ ಗೋವಿಂದ ವಿಠಲೆಂಬ ದಾಸಯ್ಯ ಬಂದ ಕಣೆ. ಖಳನು ವೇದವನುಯ್ಯೆ ಪೊಳೆವ ಕಾಯನಾದ ದಾಸಯ್ಯ.
ಬಂದ ಕಣೆ, ಕಳನು ವೇದವನೊಯ್ಯೆ ಪೊಳೆವ ಕಾಯನಾದ ದಾಸಯ್ಯ ಬಂದ ಕಣೆ. ಇಳೆಯ ಕದ ಸುರನ ಕೋರೆದಾಡೆಲಿ ಕೊಂದ, ಇಳೆಯ ಕದ ಸುರನ ಕೋರೆದಾಡೆಲಿ.
ಈ ವೇಳೆ ಮಾತನಾಡಿದ karnataka arya vaishya ಸಮುದಾಯ ಅಭಿವೃದ್ಧಿ ನಿಗಮದ ವ್ಯವಸ್ಥಾಪಕ ನಿರ್ದೇಶಕರಾದ ಕೆ ದೀಪಶ್ರೀ, ಸದ್ಗುರು ನಾನಾ ಸಲಹೆಯನ್ನ ಸೂಚನೆ ನೀಡಿದ್ದಾರೆ. ಹೀಗೆ ಸಮಾಜದ ಏಳಿಗೆಗಾಗಿ ನಾನಾ ಸಲಹೆಗಳನ್ನ ನೀಡಿದ್ದಾರೆ. ಮುಂದಿನ ದಿನಗಳಲ್ಲಿಯೂ ಇಂತಹ ಕಾರ್ಯಕ್ರಮ ಜರುಗಬೇಕಾಗಿದೆ. ಇದಕ್ಕೆ ಎಲ್ಲರ ಸಹಕಾರ ಅಗತ್ಯ ಅಂತ ಈ ಸಂದರ್ಭದಲ್ಲಿ ಅಭಿಪ್ರಾಯಪಟ್ಟರು.
ಸೊ ನಮ್ಮ ನಿಗಮದಿಂದ ಎಲ್ಲನೂ ಪ್ರತ್ಯೇಕವಾಗಿ ನೀಡ್ತಾ ಇದ್ದೀವಿ.
ಒಂದು 5 ನಿಮಿಷದಲ್ಲಿ ನಮ್ಮ ಕಲ್ಚರಲ್ ಪ್ರೋಗ್ರಾಮ್ ಸ್ಟಾರ್ಟ್ ಆಗುತ್ತೆ.
ಮತ್ತು ಈಗ ಮಹಿಳೆಯರಿಗೆ ಒಂದು ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ, ಆರ್ಯವೈಶ್ಯ ಸಮಾಜದಲ್ಲಿ ಸ್ವಲ್ಪ ರಾಜಕಾರಣದಲ್ಲಿ ಮಹಿಳೆಯರು ಹೆಚ್ಚಿಗೆ ಯಾರೂ ಇಲ್ಲ.
ಸೊ ಫಸ್ಟ್ ಗ್ರೂಪ್ ಸಾಂಗ್ ಅವರು ರೆಡಿ ಆಗಿ, ಚಿನ್ಮಯಿ ವಾಸವಿ ಮಹಿಳಾ ಮಂಡಳಿಯಿಂದ.
ಸೊ ಹೆಚ್ಚಿನ ಜನಸಂಖ್ಯೆಯಲ್ಲಿ, ಹೆಚ್ಚಿನ ಸಂಖ್ಯೆಯಲ್ಲಿ ಮಹಿಳೆಯರು, ಎಸ್ಪೆಷಲಿ ಮಹಿಳೆಯರು ಪಾಲಿಟಿಕ್ಸಲ್ಲಿ ಮುಂದೆ ಬರಬೇಕು ಅಂತ ನಾನು ಕೇಳ್ಕೊತೀನಿ. Whether any party, let them come forward and be active in the political field.
Radha Shubhakar ಅವರು 1,000 ರೂಪಾಯಿಯನ್ನ ನೀಡಿದ್ದಾರೆ.
So ಈಗ ಬಿಸ್ನೆಸ್ ಫೀಲ್ಡಲ್ಲಿ ಎಂಟರ್ ಆಗಿದ್ದಾರೆ, ಸ್ಪೋರ್ಟ್ಸ್ ಫೀಲ್ಡಲ್ಲಿ ಇದ್ದಾರೆ. ಸೊ ಅದೇ ರೀತಿ ಬೇರೆ ಬೇರೆ ಫೀಲ್ಡಲ್ಲೂ ಡಾಕ್ಟರ್ಸ್ ಇದ್ದಾರೆ, ಇಂಜಿನಿಯರ್ ಇದ್ದಾರೆ.
ನಮ್ಮ ಇನ್ನೊಂದು ಸರ್ವಿಸ್ ಆಕ್ಟಿವಿಟಿ ಅಂದ್ರೆ ಇತ್ತೀಚೆಗೆ ಶುರು ಮಾಡಿದ್ದೀವಿ
ಸೊ ಪಾಲಿಟಿಕ್ಸಲ್ಲೂ ಮುಂದೆ ಬರಬೇಕು ಅಂತ ನಾನು ಹೇಳಲಿಕ್ಕೆ ಇಷ್ಟ.
ಇವತ್ತು ವೆಬ್ಸೈಟ್ ಲಾಂಚ್ ಆಗಿದೆ, ಮತ್ತೆ ಈ ಕಾರ್ಯಕ್ರಮದಲ್ಲಿ ಭಾಗಿ ಆಗಿ ಏನು ಅನಿಸ್ತು ಅಂತ?
ಧನ್ವಂತ್ರಿ ಪ್ರಾಜೆಕ್ಟ್ ಅಂತ. ಇದು ಸಹ ನಾವು ನಮ್ಮ ಸಮುದಾಯದವರು ಅಷ್ಟು ಅನುಕೂಲ ಇಲ್ಲದೆ ಇರೋರಿಗೆ ಸಹಾಯ ಆಗ್ಲಿ ಅಂದ್ಬಿಟ್ಟು ಅವ್ರಿಗೆ ಮೆಡಿಸಿನ್ಸ್ಗೆ ಸಹಾಯ ಆಗ್ಬೇಕು ಅಂತ ನಾವು ಧನ್ವಂತ್ರಿ ಪ್ರಾಜೆಕ್ಟ್ನ ಪ್ರಾರಂಭ ಮಾಡಿದ್ದೀವಿ.
ಸರ್, ತುಂಬ ಖುಷಿ ಆಯಿತು ಇಲ್ಲಿ ಭಾಗಿಯಾಗಿ. ಸೊ ಎಲ್ಲರೂ ತುಂಬ ಆ್ಯಕ್ಟಿವ್ ಲೇಡೀಸ್ ಇದ್ದಾರೆ ಇಲ್ಲಿ, ತುಂಬ ಬಿಸ್ನೆಸ್ಸಲ್ಲಿ ಒಳ್ಳೆ ನಾಲೆಡ್ಜ್ ಇರುವಂಥ ಲೇಡೀಸ್ ಇದ್ದಾರೆ, ತುಂಬ ಐಡಿಯಾಸು, ಕ್ರಿಯೇಟಿವ್ ಥಾಟ್ಸ್ ಇರೋ ಲೇಡೀಸ್ ಇದ್ದಾರೆ. ಆರ್ಟ್ ವರ್ಕ್ ಇರೋದು, ಕ್ರಾಫ್ಟ್ ವರ್ಕ್ ಇರ್ಬೋದು, ಎಲ್ಲದರಲ್ಲೂ ಒಂದು ನಾಲೆಡ್ಜು ಮತ್ತು ಎಲ್ಲದರಲ್ಲೂ ಒಂದು ಐಡಿಯಾಸ್ ಇರೋವಂಥ ಲೇಡೀಸು ಇಲ್ಲಿದ್ದಾರೆ.
ಇದಕ್ಕೂ ಸಹ ತಿಂಗಳಿಗೆ ಅವರಿಗೆ 1,000 ರೂಪಾಯಿನ ಕೊಡ್ತೀವಿ.
ನಂಗೆ ತುಂಬ ಖುಷಿ ಆಯಿತು. ಸೊ ಇದೊಂದು ಪ್ಲ್ಯಾಟ್ಫಾರ್ಮಲ್ಲೂ ನಮಗೆ ಲೇಡೀಸ್ ಇನ್ನೂ ಮುಂದಕ್ಕೆ ಬರೋದು
ಯಾರಾದ್ರೂ ಇದಕ್ಕೆ
ಇಲ್ಲ ಇಲ್ಲ, ಅಲ್ಲೋ.
ನಾವು ಹೇಳಿದ್ವಿ.
ಡೊನೇಷನ್ ಕೊಡೋರಿದ್ರೆ ಕೊಡ್ಬೋದು.
ಹಾಗೆ ಗೈನಕಾಲಜಿಸ್ಟ್ ಒಬ್ಬರು ಮಾತಾಡಿದ್ರು, ಮತ್ತು ಆಯುರ್ವೇದ ಪ್ರಾಡಕ್ಟ್ಸ್ ಬಗ್ಗೆ ಒಬ್ಬರು ಅವ್ರು ಹೇಳಿದ್ರು, ಮತ್ತು ಇದು ಆಯುರ್ವೇದಿಕ್ ಡಾಕ್ಟರ್ ಒಬ್ಬರು ಮಾತಾಡಿದ್ದಾರೆ.
ಗಜಲಕ್ಷ್ಮಿ ಅವರು ರಿಸೆಪ್ಷನ್ ಅಲ್ಲಿ ಕೂತಿದ್ದಾರೆ, ನಿವೇದಿತಾ ಅವರು ಇರ್ತಾರೆ, ಅವ್ರ ಹತ್ರ ಕೊಟ್ಟು ರಿಸಿಪ್ಟ್ನ ಇಸ್ಕೋಬಹುದು.
ಸೊ ಇಂಪಾರ್ಟೆಂಟ್ ಆಗಿ ಮಹಿಳೆಯರು ಮನೇಲೂ ಮಾಡಬೇಕು, ಹೊರಗಡೆನೂ ಮಾಡಬೇಕು, ಅವ್ರ ಹೆಲ್ತ್ನ ಅವ್ರು ನೋಡ್ಕೋಬೇಕು ಸರ್. ಫಸ್ಟ್ ನಾನು ಅದನ್ನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಎಸ್ಪೆಷಲಿ ಬಿಸ್ನೆಸ್ ವುಮೆನ್ಗೆ ಮನೇಲಿ ಇರೋರು ಮನೇಲೂ ಮಾಡಿ ಹೊರಗಡೆನೂ ಮಾಡಬೇಕು.
ಶ್ರೀಮತಿ ಶೀಲಾ ಅವರು 1,000 ರೂಪಾಯಿಯನ್ನು ಕೊಡ್ತಾ ಇದ್ದಾರೆ.
ಸೊ ಅವರು ಹೆಂಗಸರು ಅವ್ರ ಹೆಲ್ತ್ಗೂ ಅವ್ರಿಗೆ ಪ್ರಯಾರಿಟಿ ಕೊಡಬೇಕು ಅಂತ ನಾನು ಹೇಳ್ತೀನಿ ಸರ್.
ಕಲ್ಪನಾ ಅವರು, ಸುಬ್ರಹ್ಮಣ್ಯ ಗುಪ್ತಾ ಅವರು.
ಒಟ್ನಲ್ಲಿ ಈ ರೀತಿಯ ಕಾರ್ಯಕ್ರಮಗಳು ಹೆಲ್ಪ್ಫುಲ್ ಆಗುತ್ತೆ.
ಹೆಲ್ಪ್ಫುಲ್ ಆಗುತ್ತೆ ಸರ್. ಇಲ್ಲಿರೋರ್ಗು ಒಂದು ಉತ್ತೇಜನ ಸಿಗುತ್ತೆ, ಅವ್ರಿಗೊಂದು ಸ್ಫೂರ್ತಿ ಸಿಗುತ್ತೆ, ಮುಂದೆ ಮುಂದೆ ನುಗ್ಗಿನೂ ಕೆಲಸ ಮಾಡ್ತಾರೆ. ಈಗ ಲೇಡೀಸ್ ಯಾವ ಥರ ಅಚೀವ್ ಮಾಡಿದ್ದಾರೆ ಅಂತ ನಾವು ಬೇರೆಯವ್ರು ನೋಡಿದ್ರೆ ನಮಗೂ ಅದೊಂದು ಸ್ಫೂರ್ತಿ ಸಿಗುತ್ತೆ.
ಶ್ರೀಮತಿ ಕಲಾ ಪ್ರದೀಪ್ ಅವರು
ನಮಸ್ಕಾರ. ಈ ದಿನ ಅಖಿಲ ಕರ್ನಾಟಕ ಆರ್ಯವೈಶ್ಯ ಮಹಿಳಾ ಸಭಾದ ವತಿಯಿಂದ ಮಹಿಳಾ ದಿನಾಚರಣೆಯನ್ನು ಆಯೋಜಿಸಿಕೊಂಡಿರ್ತಾರೆ.
ಈಗ ನಮ್ಮ ವ್ಯಾಮ್ ವತಿಯಿಂದ ಸುಧಾಮೂರ್ತಿ ಅವರಿಗೆ ಒಂದು ಕಿರು ಸನ್ಮಾನ.
ಈ ಕಾರ್ಯಕ್ರಮಕ್ಕೆ ಈ ದಿನ ನನ್ನ ಹೆಸರು ಡಾಕ್ಟರ್ ಸ್ವಾತಿ ಪ್ರದೀಪ್ ಅಂತ, ಮುಖ್ಯ ಅತಿಥಿಯಾಗಿ ನನಗೆ ಕರೆದಿರ್ತಾರೆ.
ವರ್ಲ್ಡ್ ಆರ್ಯವೈಶ್ಯ ಮಹಾಸಭಾಯಿಂದ ಒಂದು ಕಿರು ಸನ್ಮಾನ.
ತುಂಬಾನೇ ಖುಷಿ ಆಯಿತು ಈ ಪ್ರೋಗ್ರಾಮಿಗೆ ಬಂದು. ಮಹಿಳೆಯರನ್ನ ಗುರುತಿಸಿ ಇವತ್ತು ಅವರನ್ನ ಪ್ರೋತ್ಸಾಹಿಸಿ ಮುಂದೆ ಇನ್ನೂ ಹೆಚ್ಚಿನ ಜವಾಬ್ದಾರಿಗಳನ್ನ ನಮಗೆ ಆಕ್ಚುಲಿ ಕೊಟ್ಟಿದ್ದಾರೆ.
ಈ ವಿಶ್ವ ಮಹಿಳಾ ದಿನಾಚರಣೆ ಎಂದು ಹಲೋ, ಜೈ ವಾಸವಿ.
ಇದು ನಮಗೆ ಇಲ್ಲಿಗೆ ಮುಗ್ದಿಲ್ಲ, ಇನ್ನೂ ಹೆಚ್ಚಿನ ಜವಾಬ್ದಾರಿಗಳಿದೆ, ಇನ್ನೂ ಮುಂದೆ ಬರಬೇಕು ನೀವು ಅಂತ ಪ್ರೋತ್ಸಾಹ ಕೊಟ್ಟಿದ್ದಾರೆ.
ಅವರಿಗೆ ಕನ್ನಡ ಬರಲ್ಲ. ಜೈ ವಾಸವಿ, ವಿಶ್ವ ಮಹಿಳಾ ದಿನಾಚರಣೆಯ ಹಾರ್ದಿಕ ಶುಭಾಶಯಗಳು.
ಈ ಕಾರ್ಯಕ್ರಮದ ಅಂಗವಾಗಿ ನಾನು ಈ ಅವಕಾಶ ಮಾಡಿಕೊಟ್ಟಿದ್ದಕ್ಕೆ ಅಧ್ಯಕ್ಷರಾದ ಸುಧಾಮೂರ್ತಿ ಅವರಿಗೆ, ಖಜಾಂಜಿ, ಸೆಕ್ರೆಟರಿ, ವೈಸ್ ಪ್ರೆಸಿಡೆಂಟು, ಎಲ್ಲ ಪದಾಧಿಕಾರಿಗಳಿಗೂ ಎಲ್ಲ ತುಂಬ ಹೃದಯದ ಧನ್ಯವಾದ.
ಇದರ ಅಂಗವಾಗಿ ನಮ್ಮ ವರ್ಲ್ಡ್ ಆರ್ಯವೈಶ್ಯ ಮಹಾಸಭಾದ ಅಂಗವಾಗಿ ಅವರಿಗೆ ಒಂದು ಕಿರು ಗೌರವ ಸಮರ್ಪಣೆ.
ಮಹಿಳೆಯರಿಗೆ.
ಈ ಕಾರ್ಯಕ್ರಮದಲ್ಲಿ ನಾನು ಒಂದು ಅಬ್ಸರ್ವ್ ಮಾಡಿದ್ದೇನೆಂದ್ರೆ, ಯಾವುದೇ ಒಂದು ರೀತಿ ಏಜ್ ಲಿಮಿಟ್ ಇಲ್ಲ.
ಯಾವಾಗ್ಲೂ ಎಲ್ಲ ಮಹಿಳೆಯರನ್ನು ಗೌರವ ಮಾಡುವ ಅವರಿಗೆ ನಾವು ಗೌರವ ಸಲ್ಲಿಸೋದು. ನಿಮ್ಮೆಲ್ಲರ ಜೋರಾದ ಚಪ್ಪಾಳೆಯಿಂದ ಅವರಿಗೆ ಗೌರವ ಸಲ್ಲಿಸ.
ಮಹಿಳೆ ಅಂದ್ರೆ ಒಂದು ಶಕ್ತಿ. ಅವಳು ಏಜ್ ಇಲ್ಲಿ ತುಂಬಾ ಜನ ಬಂದಿದ್ದಾರೆ, ವಯಸ್ಸಾಗಿರೋರು ಬಂದಿದ್ದಾರೆ, ಮಧ್ಯ ವಯಸ್ಕರು ಬಂದಿದ್ದಾರೆ, ತುಂಬಾ ಯಂಗ್ ವಿಮೆನ್ಸು ಬಂದಿದ್ದಾರೆ.
ಜೈ ವಾಸವಿ. ವರ್ಲ್ಡ್ ಆರ್ಯವೈಶ್ಯ ಮಹಾಸಭೆಗೆ ನಮ್ಮ ಗೋಕುಲ ಚಲಪತಿ ಅವರನ್ನು ಪೊಲಿಟಿಕಲ್ ಚೇರ್ಮನ್ ಆಗಿ ಕೆಲಸ ಮಾಡ್ತಾ ಇದ್ದಾರೆ.
ಮೇಯ್ನ್ ಏನಂದ್ರೆ ಈ ನಮ್ಮ ದೇಶ, ಭಾರತ ದೇಶ 50%ಗಿಂತ ಜಾಸ್ತಿ ಮಹಿಳೆಯರ ಸಾಧನೆಗಳನ್ನ ಗುರುತಿಸಿ, ಯಾವುದೇ ಕ್ಷೇತ್ರದಲ್ಲಾಗಿರ್ಬೋದು, ರಾಜಕೀಯ ಕ್ಷೇತ್ರ, ಹೆಲ್ತ್ ಡಿಪಾರ್ಟ್ಮೆಂಟ್, ಆರೋಗ್ಯ ಕ್ಷೇತ್ರ ಆಗಿರ್ಬೋದು, ಮತ್ತೆ ಇನ್ಯಾವುದೋ ಇಂಜಿನಿಯರಿಂಗ್, ಯಾವುದೇ ಕ್ಷೇತ್ರ, ಪರ್ಟಿಕ್ಯುಲರ್ಲಿ ಒಂದು ಕ್ಷೇತ್ರ ಅಂತಲ್ಲ, ಎಲ್ಲ ಕ್ಷೇತ್ರಗಳನ್ನು ಒಳಗೊಂಡು ಈ ದಿನ ಮಹಿಳೆ ಸಾಧನೆ ಮಾಡ್ತಿದ್ದಾಳೆ, ನಾವು ಯಾವುದಕ್ಕೂ ಕಡಿಮೆ ಇಲ್ಲ ಅಂತ ಹೇಳಿ ಸಾಧಿಸಿ ತೋರಿಸ್ತಾ ಇದ್ದಾಳೆ. ಅದ್ರ ಜೊತೆಯಲ್ಲಿ ನಮ್ಮ ಸರ್ಕಾರನೂ ಸಹ, ನಮ್ಮ ಮೋದಿ ಸರ್ಕಾರ ಆಗಿರ್ಬೋದು, ಬೊಮ್ಮಾಯಿ ಸರ್ಕಾರ ಆಗಿರ್ಬೋದು, ಅವರು ಸಹ ಮಹಿಳೆಯರಿಗೆ ಹೆಚ್ಚಿನ ಪ್ರಾಮುಖ್ಯತೆಯನ್ನು ಕೊಟ್ಟು ಅವ್ರುಗಳಿಗೆ ಯೋಜನೆಗಳನ್ನು ಕೊಟ್ಟು ಅವರ ಉದ್ಯೋಗಕ್ಕಾಗಿರ್ಬೋದು ಅಥವಾ ಯಾವುದೇ ರೀತಿಯಂತಹ ಆರ್ಥಿಕ ವ್ಯವಸ್ಥೆಗೆ ಅವರಿಗೆ ಅಂದ್ರೆ ಅವಕಾಶ ಕಲ್ಪಿಸ್ಕೊಟ್ಟಿದೆ. ಮಹಿಳೆಯರಿಗೆ ಹೆಚ್ಚು ಪ್ರೋತ್ಸಾಹ ನೀಡಿದೆ. ಇಷ್ಟನ್ನು.
ವೈದ್ಯ ರಾಧಾಪ್ರಿಯ, ಆಯುರ್ವೇದ ವೈದ್ಯೆ. ನಾನು ಆರ್ಯವೈಶ್ಯ ಕ್ಯಾಸ್ಟ್ನವಳೇನೆ. ಸೊ ಎಷ್ಟೋ ಜನಕ್ಕೆ ಸಪೋರ್ಟ್ ಸಿಗೋದಿಲ್ಲ, ಬೇಸಿಕಲಿ ಫ್ಯಾಮಿಲಿ ಸಪೋರ್ಟ್ ಸಿಗೋದಿಲ್ಲ. ಮಕ್ಕಳು ಮನೆ ಅಂತ ಮನೇಲೇ ಇದ್ದೋಗ್ತಾರೆ. ಆದರೆ ಮೊದಲಿಂದ ಪೇರೆಂಟ್ಸ್ನ, ಫ್ಯಾಮಿಲಿನ ಎಜುಕೇಟ್ ಮಾಡ್ತಾ ಹೋದರೆ, ಈಗ ತಾನೇ ಹಲವರು ಹೇಳಿದ್ರು, ಸ್ತ್ರೀಯರಿಗೆ ಬುದ್ಧಿ ಜಾಸ್ತಿ, ಅವರಿಗೆ ಕೆಪಾಸಿಟಿ ಜಾಸ್ತಿ, ತಿಳುವಳಿಕೆ ಜಾಸ್ತಿ ಅಂತ. ಅದೇ ಇವಾಗ ಮದುವೆಯಲ್ಲಿ ನೋಡಿದ್ರು ಹುಡುಗ ದೊಡ್ಡವನಿರ್ತಾನೆ, ಹುಡುಗಿ ಚಿಕ್ಕವಳಿರ್ತಾಳೆ. ಯಾಕೆಂದರೆ ಅವ್ರದ್ದು ಒಂದು ಮೆಚುರಿಟಿ ಲೆವೆಲ್ ಅವ್ರಿಗೆ ಮ್ಯಾಚ್ ಆಗಬೇಕು ಅನ್ನೋ ದೊಡ್ಡ ಹುಡುಗನ್ನ ಕೊಟ್ಟು ಮಾಡಬೇಕು. ಹಾಗಾಗಿ ಎಲ್ಲದರಲ್ಲೂ ನಮ್ಮನ್ನು ನಮ್ಮ ಒಪಿನಿಯನ್ ತಗೊಂಡು ಎಲ್ಲ ಮಾಡ್ತಾ ಹೋದರೆ, ಸಮವಾಗಿ ನಮ್ಮನ್ನು ನೋಡ್ತಾ ಹೋದರೆ ಎಷ್ಟೋ ಏಳಿಗೆ ಆಗ್ತಾ ಹೋಗುತ್ತೆ, ಫ್ಯಾಮಿಲಿ ಏಳಿಗೆ ಆಗುತ್ತೆ. ಇವಾಗ ಹೇಳಿದ್ರು ಅವ್ರ ಪ್ರಾಫಿಟ್ ಎಷ್ಟು ಇನ್ಕ್ರೀಸ್ ಆಯಿತು ಅಂತ. ಹಾಗೆ ನಾನು ಬಂದಿರೋದು, ನಾನು ವೈದ್ಯ ಪದ್ಧತಿಯಲ್ಲಿರೋದು. ನನಗೆ ನನ್ನ ಫ್ಯಾಮಿಲಿಯಿಂದ, ನನ್ನ ಮದುವೆ ಆಗಿರೋ ಕಡೆಯಿಂದ, ಹಸ್ಬೆಂಡಿಂದ, ಎಲ್ಲರ ಕಡೆಯಿಂದನೂ ಒಳ್ಳೆ ಸಪೋರ್ಟ್ ಇದೆ. ಹಾಗಾಗಿ ನನಗೆ ಏನಂತಾರೆ, ಒಂಥರ I am like a princess of my family. ಏನೇ ಮಾಡಿದ್ರು, ಯಾಕಂದರೆ ನನ್ನ ಒಂದು ಉದ್ದೇಶ ಚೆನ್ನಾಗಿರೋದ್ರಿಂದ ಎಲ್ಲ ಕಡೆಯಿಂದನೂ ನನಗೆ ಸಪೋರ್ಟ್ ಸಿಗ್ತಾ ಇದೆ. ಆಯುರ್ವೇದದ ಬಗ್ಗೆ ನಾನು ಎಷ್ಟು ಸಾಧ್ಯನೋ ಅಷ್ಟು ಪ್ರೊಪಗೇಷನ್ ಮಾಡ್ತಾ ಇದ್ದೀನಿ, ಎಲ್ಲ ಕಡೆ ಸರ್ವೀಸಸ್ ಮಾಡ್ತಾ ಇದ್ದೀನಿ, ಫ್ರೀ ಸೆಷನ್ಸ್ ಮಾಡ್ತೀನಿ, ಪ್ರೊಪಗೇಷನ್ ಮಾಡ್ತೀನಿ.
ಪ್ರೀ ಕೋವಿಡ್, ಕೋವಿಡ್ ಎಲ್ಲ ಸೇರಿಸಿ ಒಂದು 3,000ರಿಂದ 5,000 ಜನಕ್ಕೆ ನಾನು ಆಯುರ್ವೇದದ ಬಗ್ಗೆ ಪರಿಚಯ ಮಾಡಿಕೊಟ್ಟಿದ್ದೀನಿ. ಹೀಗಾಗಿ ಈಗ ಜನ ನಮ್ಮದೇ ಆದಂಥ ರಾಷ್ಟ್ರೀಯ ಪದ್ಧತಿ ಆಯುರ್ವೇದದನ್ನು ಪರಕೀಯರಾದಂಥ ಪರಭಾಷೆಗಳಿಂದ ಕೇಳೋ ಅಂಥ ಸ್ಥಿತಿಗೆ ಬರ್ತಾ ಇದ್ದೀವಿ. ಅದನ್ನು ತಪ್ಪಿಸ್ಬೇಕು ಅನ್ನೋದು ನನ್ನ ಒಂದು ಉದ್ದೇಶ. ಸೊ ಹಾಗಾಗಿ ನನ್ನ ಒಂದು ವಿದ್ಯೆನ, ನಮ್ಮ ಒಂದು ಆಯುರ್ವೇದ ಪದ್ಧತಿನ ನಾನು ಸಾರ್ತಾ ಬರ್ತಾ ಇದ್ದೀನಿ. ಹಾಗಾಗಿ ಆ ಒಂದು ವಿಷಯಕ್ಕೆ ನನ್ನನ್ನು ಇಲ್ಲಿ ಕರೆದು ಹಾನರ್ ಮಾಡಿದ್ದಾರೆ.
ಏನ್ ಅನ್ಸುತ್ತೆ ಮೇಡಮ್, ಎಲ್ಲಾರನ್ನು ನೋಡಿ ನಿಮ್ಮ ಸಮಾಜದವ್ರು ಸುಮಾರು ಕಡೆಯಿಂದ ಬಂದಿದ್ದಾರೆ, ಎಲ್ಲರೂ ಸಮಾಗಮರಾಗಿದ್ದೀರಾ, ಏನ್ ಅನಿಸ್ತಾ ಇದೆ ನಿಮ್ಗೆ?
ಅಲ್ಲ, ಎಷ್ಟು ಇದೊಂಥರ ಸ್ತ್ರೀ ಶಕ್ತಿ ಸಮಾಗಮ ಇದು. ಎಲ್ಲರದು ಒಂದು ಲೈಕ್ ಮೈಂಡೆಡ್ನೆಸ್ ಇದೆ, ಎಷ್ಟು ಸ್ಟ್ರೆಂತ್ ಇದೆ ಅಂತ ಇದ್ರಲ್ಲಿ ತೋರಿಸುತ್ತೆ ನಮ್ಮ ಒಂದು ಆರ್ಯವೈಶ್ಯ ಕಮ್ಯುನಿಟಿಯಲ್ಲಿ. ಈ ನಮಗಿರೋಷ್ಟು ನಾಲೆಜ್ ಬೇಸಿಕಲಿ ಇನ್ಯಾವ ಇದರಲ್ಲೂ ಇರೋದಿಲ್ಲ. Not about the community, the ladies I am speaking. Like ಎಲ್ಲರಲ್ಲೂ ಒಂದು ಪ್ರೋತ್ಸಾಹ ಸಿಗಬೇಕಷ್ಟೆ. ಇವಾಗ ಅತ್ತೆಯಿಂದ ಆಗಲಿ, ಸೊಸೆಯಿಂದ ಆಗಲಿ, ಗಂಡನಿಂದ ಆಗಲಿ, ಅಮ್ಮನಿಂದ ಆಗಲಿ ಒಂದೊಂದು ಪ್ರೋತ್ಸಾಹ ಒಂದು ಸ್ತ್ರೀಗೆ ಸಿಕ್ಕಿದ್ರೆ society will be in a very different shape.
ನನ್ನ ಹೆಸರು ಸುಧಾಮೂರ್ತಿ ಅಂತ. ಅಖಿಲ ಕರ್ನಾಟಕ ಆರ್ಯವೈಶ್ಯ ಮಹಿಳಾ ಮಹಾಸಭಾದ ಈಗಿನ ಅಧ್ಯಕ್ಷಿಣಿಯಾಗಿದ್ದೇನೆ. ಇದು ನಾನು 16ನೇ ಅಧ್ಯಕ್ಷಿಣಿ. ನಾನು ಈ ದಿನ ಮಹಿಳಾ ದಿನಾಚರಣೆ ಅಂತ ಒಂದು ಕಾರ್ಯಕ್ರಮನ ಇಟ್ಕೊಂಡಿದ್ದೇನೆ. ಇದರಲ್ಲಿ ನಮಗೆ ಮುಖ್ಯ ಅತಿಥಿಗಳಾಗಿ ಸ್ವಾತಿ ಪ್ರದೀಪ್ರವರು ಬಂದಿದ್ರು ಮತ್ತು ದೀಪಾಶ್ರೀ ಅಂತ ಅಂದ್ಬಿಟ್ಟು ನಿಗಮದಲ್ಲಿ ಇದ್ದಾರೆ. ಅವ್ರನ್ನೂ ಸಹ ನಾವು ಚೀಫ್ ಗೆಸ್ಟ್ ಆಗಿ ಬರ್ಮಾಡ್ಕೊಂಡಿದ್ವಿ. ಇವರಿಬ್ರು ತುಂಬಾ ಕಾರ್ಯಕ್ರಮವನ್ನ ತುಂಬಾ ಚೆನ್ನಾಗಿ ನಡೆಸ್ಕೊಟ್ರು. ಮತ್ತೆ ನಿಗಮದ ಬಗ್ಗೆ ದೀಪಶ್ರೀ ಅವರು ತುಂಬಾ ಚೆನ್ನಾಗಿ ಅದನ್ನ ಯಾವ ತರ ನಮ್ಮ ಆರ್ಯವೈಶ್ಯ ಜನಾಂಗಕ್ಕೆ ಯಾವ ತರ ಲೋನ್ಸು ಎಲ್ಲ ಕೊಡ್ತೀವಿ ಅಂತ ಅಂದ್ಬಿಟ್ಟು ಅದ್ರ ಬಗ್ಗೆ ತುಂಬಾ ಚೆನ್ನಾಗಿ ಹೇಳಿದ್ರು. ಮತ್ತೆ ದೀಪಶ್ರೀ ಅವರು ಸೋಪು ಕಂಪನಿಯಲ್ಲ ಮಾಲೀಕರಾಗಿದ್ದಾರೆ. ಅದು ಯಾವ ಸೋಪು ಅಂತಂದ್ರೆ ಸದ್ಗುರು ಸೋಪ್ ಅಂತ ಅಂದ್ಬಿಟ್ಟು. ಮತ್ತೆ ಅವ್ರದ್ದು ಅನೇಕ ಪ್ರಾಡಕ್ಟ್ಗಳು ಇದಾವೆ. ಸ್ವಾತಿ ಅವರು ಆಯುರ್ವೇದ ಪ್ರಾಡಕ್ಟ್ ಸೋಪ್ ಅಂತ ಅಂದ್ಬಿಟ್ಟು ಅದ್ರದ್ದು ಇನ್ನ ಪ್ರಾಡಕ್ಟ್ ತುಂಬಾ ಚೆನ್ನಾಗಿದ್ದಾವೆ. ಅದ್ರ ಬಗ್ಗೆ ಅವರು ಮಾಹಿತಿನ ಕೊಟ್ಟರು. ಮತ್ತೆ ಅವ್ರ ಹಸ್ಬೆಂಡು ಕೂಡ ಮಾಹಿತಿನ ಕೊಟ್ಟರು. ಅದನ್ನ ಎಲ್ಲರೂ ಅಳವಡಿಸ್ಕೊಳ್ಳಿ ಅಂತಾನು ಹೇಳಿದ್ರು. ಈ ಕಾರ್ಯಕ್ರಮಕ್ಕೆ ಇವರಿಬ್ರು ಚೀಫ್ ಗೆಸ್ಟ್ ಆಗಿ ಬಂದಿರೋದು ತುಂಬಾ ಖುಷಿ ಆಯ್ತು.
ಓಕೆ, ಇವತ್ತು ವೆಬ್ಸೈಟ್
ಮತ್ತೆ ಅದೇ ತರಾನೇ ಈ ದಿನ ನಾವು ಇಷ್ಟು ವರ್ಷನೂ ನಮ್ಮ ಸಂಸ್ಥೆಯಲ್ಲಿ ವೆಬ್ಸೈಟ್ ಇರಲಿಲ್ಲ. ಅದಕ್ಕೋಸ್ಕರ ಇವತ್ತು ವೆಬ್ಸೈಟ್ ಲಾಂಚ್ ಮಾಡಿದ್ವಿ. ಮತ್ತೆ ಇದನ್ನ ಸ್ವಾತಿ ಅವರಿಂದ ಲಾಂಚ್ ಮಾಡಿದ್ವಿ. ತುಂಬಾ ಖುಷಿ ಆಯ್ತು. ಮತ್ತೆ ನಮ್ಮ ಈ ಕಾರ್ಯಕ್ರಮಕ್ಕೆ ಎಲ್ಲ ನಮ್ಮ ಕಾರ್ಯಕಾರಿ ಸಮಿತಿಯವರು ಮತ್ತು ನಮ್ಮ ಟೀಮ್ ಎಲ್ಲ ಬಂದಿತ್ತು. ಮತ್ತೆ ನಮ್ಮ ಮಾಜಿ ಅಧ್ಯಕ್ಷರು ಸಹ ಇದಕ್ಕೆ ಇನ್ವಾಲ್ವ್ ಆಗಿದ್ರು. ನಮಗೆ ಈ ದಿನ ಕಾರ್ಯಕ್ರಮ ನಡೆಸ್ಕೊಟ್ಟಿರೋದಕ್ಕೆ ಎಲ್ಲ ಖುಷಿ, ತುಂಬಾ ಸಂತೋಷ ಆಗ್ತಾ ಇದೆ.
ಎಷ್ಟು ಜನ ಇದ್ದಾರೆ ನಿಮ್ಮ ಇದ್ರಲ್ಲಿ?
ಎಲ್ಲರೂ ಬಂದು ಈಗ ಈ ಕಾರ್ಯಕ್ರಮಕ್ಕೆ ಅಂದಾಜು ನಮ್ಮ 200 ಮೆಂಬರ್ಸು, 250 ಮೆಂಬರ್ಸ್ ವರೆಗೂ ಬಂದಿದ್ದಾರೆ. ಇದಕ್ಕೆ ನಾನು ಅವ್ರಿಗೆಲ್ಲರೂ ಧನ್ಯವಾದ ಹೇಳಕ್ಕೆ ಇಷ್ಟಪಡ್ತಾ ಇದ್ದೀನಿ.
ಎಷ್ಟು ವರ್ಷದಿಂದ ಮಾಡ್ತಾ ಇದ್ದೀರಾ?
Thank you, thank you so much.
ಎಷ್ಟು ವರ್ಷದಿಂದ ಇದು ಮಾಡ್ತಾ ಇದ್ದೀರಾ?
ಇದು 42 ವರ್ಷದ ಸಂಸ್ಥೆ ಇದು. ನಾನು ಇದರಲ್ಲಿ 16ನೇ ವರ್ಷದ 16ನೇ ಅಧ್ಯಕ್ಷಿಣಿಯಾಗಿ ಈ ಸಲ ನಾನು ಯುನಾನಮಸ್ ಆಗಿ ಬಂದಿದ್ದೀನಿ.
ಅಲ್ಲ, ಈ ಪ್ರೋಗ್ರಾಮು ವರ್ಷ ವರ್ಷ ಮಾಡ್ತೀರಾ ಅಥವಾ ಇದು ಫಸ್ಟ್ ಏನು ಅಂತ?
ಅದು ಪ್ರತಿ ವರ್ಷನೇ ಇರುತ್ತೆ, ಆದ್ರೂ ಡಿಪೆಂಡ್ ಅಪಾನ್ ಅಧ್ಯಕ್ಷಣಿ ಮೇಲೆ ಹೋಗುತ್ತೆ. ಅವ್ರು ಮಾಡಿದ್ರು ಮಾಡ್ಬೋದು, ಇಲ್ದಿದ್ರು ಇಲ್ಲ.
ಏನೇನು ನಡೆಯುತ್ತೆ ಕಲ್ಚರಲ್ ಪ್ರೋಗ್ರಾಮ್ಸ್?
ಕಲ್ಚರಲ್ ಪ್ರೋಗ್ರಾಮ್ ಇಲ್ಲಿ ನಮ್ದು ಜುಲೈನಲ್ಲಿ ನಾವು ಎಲೆಕ್ಟ್ ಆದ್ಮೇಲೆ ಅಖಂಡ ಭಜನೆ ಇರುತ್ತೆ. ಅದಾದ್ಮೇಲೆ ನವೆಂಬರಲ್ಲಿ ಕನ್ನಡ ರಾಜ್ಯೋತ್ಸವ ಇರುತ್ತೆ. ತಿರ್ಗಾ ಅದಾದ್ಮೇಲೆ ಸಂಕ್ರಾಂತಿ ಸಂಭ್ರಮ ಅಂತ ಅಂದ್ಬಿಟ್ಟು ಮಾಡ್ತೀವಿ. ಮತ್ತೆ ಅದಾದ್ಮೇಲೆ ಇವತ್ತು ಮಹಿಳಾ ದಿನಾಚರಣೆನ ಹಮ್ಮಿಕೊಂಡಿದ್ವಿ. ಇದಾದ್ಮೇಲೆ ನೆಕ್ಸ್ಟ್ ನೋಡೋಣ ಯಾವ್ದು ಮಾಡ್ತೀವಿ ಅಂದ್ಬಿಟ್ಟು. ಮತ್ತೆ ಜುಲೈನಲ್ಲಿ AGM ಇರುತ್ತೆ, AGM ಇರುತ್ತೆ ಮಾಮೂಲಿ. ಅದು ದೊಡ್ಡ ಮಟ್ಟದಲ್ಲಿ ಅದು ಎಲ್ಲ ಸ್ಟೇಟ್ ಲೆವೆಲ್ ಬಾಡಿ ಇರೋದ್ರಿಂದ ಔಟ್ ಸ್ಟೇಷನ್ ಅವರು, ಲೋಕಲ್ ಅವರು ಎಲ್ಲರೂ ಬರ್ತಾರೆ.
ಎಲ್ಲೆಲ್ಲಿಂದೆಲ್ಲ ಬಂದಿದ್ದಾರೆ ಇಲ್ಲಿ?
ಎಬೌವ್ 1000 ಮೆಂಬರ್ಸ್ ಮೇಲೇನೆ ಅವತ್ತು ಬರ್ತಾರೆ. ಇದು ಮತ್ತೆ ಇದಕ್ಕೆ ಇದರಲ್ಲಿ ನಾವು ನಮ್ಮ ಸಂಸ್ಥೆಯಿಂದ ಈ ಸಲ ಸರ್ವಿಸ್ ಆಕ್ಟಿವಿಟೀಸು ಮತ್ತೆ ಕಾಂಪಿಟೇಷನ್ಗಳು ತುಂಬಾ ಮಾಡಿದ್ದೀವಿ. ಧನ್ವಂತ್ರಿ ಅಂತ ಅಂದ್ಬಿಟ್ಟು ಒಂದು ಸರ್ವಿಸ್ ಆಕ್ಟಿವಿಟಿ ಮಾಡ್ತಾ ಇದ್ದೀವಿ. ಅದರಲ್ಲಿ ನಾವು ಅದೇ ಸುಮಾರು ಜನಕ್ಕೆ ಮಕ್ಕಳು ಇರ್ತಾರೆ, ಆದ್ರೂ ಅವರು ದುಡ್ಡು ಕೊಡಲ್ಲ. ಮುದುಕರಿಗೆ ಸ್ವಲ್ಪ ವಯಸ್ಸಾದ್ಮೇಲೆ ಅವ್ರಿಗೆ ಮಾತ್ರೆಗಳಿಗೆ ಎಲ್ಲಾನು ಬೇಕಾಗುತ್ತೆ. ಅದು ಅವ್ರು ಕೊಡಲ್ಲ, ಇದ್ರು ಕೊಡಲ್ಲ. ಅಂಥವ್ರಿಗೆ ನಾವು 1000 ರೂಪಾಯಿ ತರ ತಿಂಗಳಿಗೆ ಆ ಥರ ಸಹಾಯ ಮಾಡ್ತಾ ಇದೀವಿ. ಒಬ್ಬರಿಗೆ 12 ತಿಂಗಳು ಮಾಡ್ತೀವಿ. ಮತ್ತೆ ಇನ್ನೊಂದು ಉದ್ಯೋಗ ಮಿತ್ರ ಅಂತ ಅಂದ್ಬಿಟ್ಟು ನಮ್ಮ karnataka arya vaishya ಮಹಾಸಭಾ ಮತ್ತು ನಮ್ಮ ಸಂಸ್ಥೆ ಎರಡೂ ಸೇರಿ ಈ ಉದ್ಯೋಗ ಮಿತ್ರ ಅಂತ ಅಂದ್ಬಿಟ್ಟು ಒಂದು 4 ತಿಂಗಳದ್ದು ಪ್ರಾಜೆಕ್ಟ್ ಅದು, ಮೋಷನ್ ಗ್ರಾಫಿಕ್ಸ್ ಅಂತ ಅಂದ್ಬಿಟ್ಟು. ಇದನ್ನ ನಾವು ತುಂಬಾ ಸ್ವಲ್ಪ ಕಡಿಮೆ ಪೂರ್ ಆಗಿರೋರ್ನ, ಎಕನಾಮಿಕಲಿ ಕಡಿಮೆ ಇರೋರು ಅಂಥವ್ರನ್ನ ನಾವು ಇದಕ್ಕೆ ಸೇರಿಸ್ಕೊಳ್ತಾ ಇದೀವಿ. ಇದಕ್ಕೆ ಈ ಸಲ ನಾವು ಫಸ್ಟ್.